Side effects of Covid vaccination ಅಂತ ಹೇಳ್ತಾರೆ ಡಾಕ್ಟರ್ಸ್. ಸೊ ನನಗೆ ಏನಾಯ್ತಂದ್ರೆ, ಒಂದು ಸೂಜಿ ಚುಚ್ಚಿದ್ರೆ ಏನು ಒಂದು ಇರಿಟೇಷನ್ ಇರುತ್ತೆ, ಒಂದು ಸೂಜಿಗೆ ನಮಗೆ ಅಷ್ಟು ಇರಿಟೇಷನ್ ಅನ್ಸಿದ್ರೆ ನನಗೆ ಎಟ್ ಎ ಟೈಮ್ ಸಾವಿರ ಸೂಜಿ ಚುಚ್ಚಿದಷ್ಟು ಇರಿಟೇಷನ್ ಇರುತ್ತೆ.
ನನ್ನ ತಮ್ಮ ತುಂಬ ಕುಡಿತಾ ಇದ್ದ, ತುಂಬ ಅಂದರೆ ನಂದು ಹೇಳಕ್ಕೆ ಸಾಧ್ಯ ಇಲ್ಲ. ಹದಿನೈದು ವರ್ಷದಿಂದ ಕುಡಿ ಕುಡಿತಾ ಇದ್ದ. ಅವ್ನು ತಮ್ಮನ ಹೆಂಡ್ತಿ ನನಗೆ ಉಡ್ ಇವ್ನು ಬೇಡವೇ ಬೇಡ, ಡೈವರ್ಸೇ ತೊಗೊಬಿಡ್ತೀನಿ ಅಂತ ಹೇಳಿ ಡಿಸೈಡ್ ಮಾಡಿದ್ದು. ಆವಾಗ ಪವರ್ಫುಲ್ ಆ ಪವಾಡ ಅಂತೂ ಹೇಳೋಕ್ಕೆ ಅಸಾಧ್ಯ ಬಿಡಿ. ಅಷ್ಟು ನನಗೆ ಹದಿನೈದು ವರ್ಷದಿಂದ ಕುಡಿತಾ ಇದ್ದವನು ಇವಾಗ ದಿಢೀರಂತ ಹಿಂಗೆ ಒಂದು ವಾರಕ್ಕೆ ಬಿಟ್ಟವನೆ ಅಂತ ಅಂದರೆ ಏನು ಯಾವ ಬಾಯಲ್ಲಿ ಹೇಳ್ಬೇಕು ಹೇಳಿ. ಅಷ್ಟು ನಮಗೆ ನಮ್ಮ ಮನೆಯೇ ಇವತ್ತು ನಂದ ಗೋಕುಲ ಆಗಿದೆ. ಅವತ್ತು
ಫಸ್ಟು ಮೇನ್ ನನ್ನ ಕಷ್ಟ ಇದ್ದದ್ದು ಏನಂದರೆ, ನಮ್ಮ ಮನೆಯವ್ರು ಡ್ರಿಂಕ್ಸ್ ಮಾಡ್ತಿದ್ರು. ತುಂಬ ಡ್ರಿಂಕ್ಸ್ ಅಂದರೆ ತುಂಬ ಡ್ರಿಂಕ್ಸ್ ಮಾಡ್ತಿದ್ರು. ನನ್ನ ಮಾತೇ ಕೇಳ್ತಿರ್ಲಿಲ್ಲ. ನನ್ನ ಮಾತು ಅಂದರೆ ಅಸಡ್ಡೆ ಮಾಡೋರು. ಬೆಳಗ್ಗೆಯಿಂದ ಸಂಜೆ ಗಂಟ ಚೆನ್ನಾಗಿರೋರು. ಸಾಯಂಕಾಲ ಆಯಿತು ಅಂದರೆ ನೀವು ಎಷ್ಟೇ ಹೇಳಿದ್ರು, ನಾನು ಎಷ್ಟೇ ಹೇಳಿದ್ರು ಕೂತ್ಕೊಂಡು ಕೂರಿಸ್ಕೊಂಡೆಲ್ಲ ಹೇಳಿದ್ದೀವಿ. ಡ್ರಿಂಕ್ಸ್ ಸಾಯಂಕಾಲ ಆಯಿತು ಅಂದರೆ ನಮ್ಮ ಮಾತೇ ಕೇಳ್ತಿರ್ಲಿಲ್ಲ ಅವರು. ಇಲ್ಲೇ ಇದ್ದೀನಿ ಇಲ್ಲೇ ಇದ್ದೀನಿ ಅಂದ್ಬಿಡೋರು. ಒಂದು ಐದು ನಿಮಿಷಕ್ಕೆ ಹೋಗಿ ಕುಡ್ಕೊ ಬಂದ್ಬಿಡೋರು. ಮನೇಲಿ ಕುಡ್ಕೊ ಬಂದಮೇಲೆ ಅದೇ ಅರ್ಧ ಜಗಳ ಆಗ್ತಿತ್ತು ನಮ್ಮ ಮನೇಲಿ. ಇವಾಗ ಏನಂದರೆ ಇಲ್ಲಿಗೆ ಬಂದಮೇಲೆ ಡ್ರಿಂಕ್ಸ್ ಮಾಡೋದು ಬಿಟ್ಟಿದ್ದಾರೆ, ಚೆನ್ನಾಗಿದ್ದಾರೆ. ಈಗ ನಮ್ಮ ಸಂಸಾರ ಚೆನ್ನಾಗಿದೆ. ನನ್ನ ಕನಸು ಏನಿತ್ತು ಅಂದರೆ ಮನೆ ಕಟ್ಟಬೇಕು ಅನ್ನೋ ಆಸೆ ಇತ್ತು ನನಗೆ. ಈಗ ಮನೆನೂ ಕಟ್ಟಿದ್ದೀನಿ, ಒಂದು ಹಂತಕ್ಕೆ ಬಂದಿದ್ದೀನಿ. ನಮ್ಮ ಮಾತಿಗಂದ್ರೆ ಬೆಲೆ ಕೊಡ್ತಾರೆ ಇವಾಗ. ಚೆನ್ನಾಗಿದ್ದೀವಿ ಈಗ. ಚೆನ್ನಾಗಿ ಸ್ಪಂದಿಸ್ತಾರೆ ನಮ್ಮ ಮನೆಯವರು. ನಮ್ಮ ಸಂಸಾರ ಚೆನ್ನಾಗೈತೆ. ಒಟ್ಟಲ್ಲಿ ಹೇಳ್ಬೇಕು ಅಂದರೆ ವಿಜಯಕಾಳಿಯಿಂದ ನಮ್ಮ ನಾವಿವತ್ತು ಚೆನ್ನಾಗಿದ್ದೀವಿ. ಒಟ್ಟಿನಲ್ಲಿ ಚೆನ್ನಾಗಿ ಸಂಸಾರ ಮಾಡ್ತಾಯಿದ್ದೀವಿ.
ಅಲ್ಲಿಂದ ನನ್ನ ತಮ್ಮ ತುಂಬ ಕುಡಿತಾ ಇದ್ದ, ತುಂಬ ಅಂದರೆ ನಂದು ಹೇಳಕ್ಕೆ ಸಾಧ್ಯ ಇಲ್ಲ. ಹದಿನೈದು ವರ್ಷದಿಂದ ಕುಡಿ ಕುಡಿತಾ ಇದ್ದ. ಅವನಿಗೆ ನಮ್ಮ ಮನೇಲಿ ತುಂಬ ಟಾರ್ಚರು, ಮನೆ ಬಾಡಿಗೆ ಎಲ್ಲ ತೊಗೊಂಡೋಗಿ ಅಕ್ಕಪಕ್ಕದವ್ರಿಗೆಲ್ಲ ಕೊಡ್ಸೋನು. ನಮ್ಮಮ್ಮ ನನ್ನ ತಮ್ಮನ ಹೆಂಡ್ತಿ ಎಲ್ಲ ತುಂಬಾ ನೋವು ಅನುಭವಿಸ್ಬಿಟ್ರು. ತಮ್ಮನ ಹೆಂಡ್ತಿ ನನಗೆ ಉಡ್ ಇವ್ನು ಬೇಡವೇ ಬೇಡ, ಡೈವರ್ಸೇ ತೊಗೊಬಿಡ್ತೀನಿ ಅಂತ ಹೇಳಿ ಡಿಸೈಡ್ ಮಾಡಿದ್ಲು. ಆವಾಗ ನಮಗೆ ನಮ್ಮ ತಮ್ಮ ಬೇಕು ಅಂತ ಹೇಳಿ ನಾನು ನಮ್ಮ ಮನೆಯವರು ತುಂಬ ಸಾಹಸ ಪಟ್ಟು ಅವ್ನು ಕರ್ಕೊಂಬರೋದ್ಕಂತೂ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂದರೆ ಅಷ್ಟು ಕಷ್ಟಪಟ್ಟು ಇಲ್ಲಿ ಕರ್ಕೊಂಬಂದು ಫುಲ್ ಪವರ್ಫುಲ್ ಆ ಪವಾಡ ಅಂತೂ ಹೇಳೋಕ್ಕೆ ಅಸಾಧ್ಯ ಬಿಡಿ. ಅಷ್ಟು ನನಗೆ ಹದಿನೈದು ವರ್ಷದಿಂದ ಕುಡಿತಾ ಇದ್ದವನು ಇವಾಗ ದಿಢೀರಂತ ಹಿಂಗೆ ಒಂದು ವಾರಕ್ಕೆ ಬಿಟ್ಟವನೆ ಅಂತ ಅಂದರೆ ಏನು ಯಾವ ಬಾಯಲ್ಲಿ ಹೇಳ್ಬೇಕು ಹೇಳಿ. ಅಷ್ಟು ನಮಗೆ ನಮ್ಮ ಮನೆಯೇ ಇವತ್ತು ನಂದ ಗೋಕುಲ ಆಗಿದೆ. ಅವತ್ತು ಎರಡು ಮೂರು ಸಾವಿರ ರೂಪಾಯಿ ದಿನಕ್ಕೆ ಖರ್ಚು ಮಾಡೋನು ಇವತ್ತು ಇನ್ನೂರು ಮುನ್ನೂರು ಖರ್ಚು ಮಾಡೋಕ್ಕೂ ಕೂಡ ಯೋಚನೆ ಮಾಡ್ತಾವನು. ಇವತ್ತು ಅವ್ನಿಗೆ ದುಡ್ಡಿನ ಬೆಲೆ ಏನು ಅಂತ ಗೊತ್ತಾಗಿದೆ. ಅವನು ಅವನ ಹೆಂಡತಿ ಮಕ್ಕಳು ತುಂಬ ಚೆನ್ನಾಗಿದ್ದಾರೆ, ಅಷ್ಟು ಪವರ್ಫುಲ್. ಇಲ್ಲಿ ಅರಿಶಿಣದ ನೀರು ಬಂದು ನನಗೆ ತುಂಬ ತಲೆನೋವ್ತಾ ಇತ್ತು, ತುಂಬ ತಲೆನೋವು ಬರೋದು, ಮತ್ತು ಬಾಡಿ ಪೇಯ್ನ್ ಜಾಸ್ತಿ ಇತ್ತು, ಕೈಕಾಲೆಲ್ಲ ನೋವು ಬರೋದು, ಮಂಡಿ ಎಲ್ಲ ನೋವು ಬರೋದು. ಆಮೇಲೆ ಸ್ವಲ್ಪ ಯಾವಾಗ್ಲೂ ಕೂಡ ತಲೆ ಸುತ್ತು ತಲೆ ಸುತ್ತು ಬಂದ್ಬಿಡೋದು. ಹಂಗಾಗಿ ಇಲ್ಲಿ ತೀರ್ಥ ಸ್ನಾನ ಮಾಡ್ಕೊಂಡು ಹೋಗಿ ಅಂತ ಅಂದರು. ತೀರ್ಥ ಸ್ನಾನ ಮಾಡ್ಕೊಂಡ್ಮೇಲೆ ಯಾವುದು ನೋವಾಗಿರ್ಬೋದು ಏನಾಗಿರ್ಬೋದು ಏನೂ ಒಂದಿಲ್ಲ. ಯಾವಾಗಲೂ ಹಂಗೆ ಹೇಳೋರು, ನಮಗೆ ಬರೋಕ್ಕೆ ಅವಕಾಶ ಆಯ್ತಿರ್ಲಿಲ್ಲ. ಇವಾಗ ಬಂದಮೇಲೆ ನಮಗೆಲ್ಲ ಹುಷಾರಾಗಿದೆ, ತುಂಬ ಚೆನ್ನಾಗಿದ್ದೀವಿ. ನಮ್ಮ ಜೀವ ಇರೋವರೆಗೂ ಬಸಪ್ಪನ ದೇವಸ್ಥಾನ ಅಂತೂ ಬಿಡಲ್ಲ, ಬರ್ತಾನೆ ಇರ್ತೀವಿ. ಎಲ್ರಿಗೂ ಕೂಡ ಒಳ್ಳೇದಾಗಲಿ, ಎಲ್ಲರೂ ಬನ್ನಿ.
ನಾನು ಸ್ಮಿತಾ ಅಂತ ಬೆಂಗಳೂರಿಂದ ಬರ್ತಾ ಇದ್ದೀನಿ. ಇದು ನಾನು ಮೂರನೇ ತಿಂಗಳು ಸತತವಾಗಿ ಬರ್ತಾ ಇರೋದು. ಪ್ರತಿ ಅಮಾವಾಸ್ಯೆಗೂ ಬಂದು ನಾನು ಈ ಥರ ತೀರ್ಥದ ನೀರು ಹಾಕ್ಸ್ಕೊಂಡಿದ್ದೀನಿ. ನನ್ನ ಸಮಸ್ಯೆ related to Covid vaccination, side effects of Covid vaccination ಅಂತ ಹೇಳ್ತಾರೆ ಡಾಕ್ಟರ್ಸ್. ಸೊ ನನಗೆ ಏನಾಯ್ತಂದರೆ, ಈ ಸಮಸ್ಯೆ ಬಂದು ಎಕ್ಸೆಮಾ ಅಂತ ಕಂಡೀಷನ್ನು. ಎಕ್ಸೆಮಾನಲ್ಲಿ ಎಕ್ಸ್ಟ್ರೀಮ್ ಎಂಟೈರ್ ಬಾಡಿ ಒಂದು ನಿಮಗೆ ಸಾವಿರ ನೀಡಲ್ಸ್ ಅಥವಾ ಒಂದು ಸೂಜಿ ಚುಚ್ಚಿದ್ರೆ ಏನು ಒಂದು ಇರಿಟೇಷನ್ ಇರುತ್ತೆ, ಒಂದು ಸೂಜಿಗೆ ನಮಗೆ ಅಷ್ಟು ಇರಿಟೇಷನ್ ಅನ್ಸಿದ್ರೆ ನನಗೆ ಎಟ್ ಎ ಟೈಮ್ ಸಾವಿರ ಸೂಜಿ ಚುಚ್ಚಿದಷ್ಟು ಇರಿಟೇಷನ್ ಇರುತ್ತೆ. ಸೊ ಅದು ಯಾವ ಥರ ಅಂದರೆ ನೆವೆ ನೆವೆ ಶುರುವಾಗುತ್ತೆ, ಅದನ್ನು ಕೆರೆದ್ರೆ ರಕ್ತ ಬರುತ್ತೆ, ಇನ್ ಎಂಟೈರ್ ದೇಹ ಇನ್ಕ್ಲೂಡಿಂಗ್ ಫೇಸಲ್ಲಿ ಕೂಡ ಆಗತ್ತೆ. ಇದು ನನಗೆ ಕಂಡೀಷನು. ನಾನು ಏನೇ ಪಥ್ಯ ಎಸ್ಪೆಷಲಿ ಡಾಕ್ಟರ್ಸ್ ಅಡ್ವೈಸ್ ಮಾಡಿದ್ರು ನಾನು ನಾಲ್ಕು ವರ್ಷ ನಾನು ಅನುಭವಿಸಿದ್ದೀನಿ. ನನಗೆ ನನ್ನ ಸ್ಕಿನ್ ಎಷ್ಟು ಅಲರ್ಜಿ ಆಗ್ತಾ ಇತ್ತು ಆಗ್ತಾ ಇತ್ತು ಅಂದರೆ ನಾನು ಏನಾದರೂ ಅಡುಗೆ ಮಾಡಬೇಕಂದ್ರೂ ನನಗೆ ಕಾನ್ಷಿಯಸ್ನೆಸ್ ಇರ್ತಾಯಿತ್ತು. ನನ್ನ ಮಗನಿಗೆ ಈ ಥರ ಕೈಯಲ್ಲಿ ಈ ಥರ ಕೆರ್ಕೊಂಡಿರೋ ಇದರಲ್ಲಿ ಊಟ ತಿನ್ನಿಸ್ಬೇಕಲ್ಲಪ್ಪ, ಅಡುಗೆ ಮಾಡಬೇಕಲ್ಲಪ್ಪ ಅನ್ನೋ ಒಂದು ಕಾನ್ಷಿಯಸ್ನೆಸ್ ಇತ್ತು. ಆ ಪರಿಸ್ಥಿತಿಯಿಂದ ನಾನು ಇವತ್ತು ಎಷ್ಟು ಗುಣಮುಖ ಗುಣಮುಖಿ ಆಗಿದ್ದೀನಿ ಅಂದರೆ ದೇವರ ಒಂದು ಮಂತ್ರಶಕ್ತಿಯ ಇರುವಂಥ ನೀರಿದು. ನಾನು ಯೂಟ್ಯೂಬ್ನಲ್ಲಿ ಅದನ್ನು ಹೇಳಿದವ್ರು, ನನಗೆ ಪರಿಚಯ ಇದ್ದವರು ಹೇಳ್ದವ್ರನ್ನ ಮಾತು ಕೇಳಿ ನಾನು ಯೂಟ್ಯೂಬ್ ವಿಡಿಯೋಸ್ ನೋಡಿದೆ. ಯಾಕೆ ಇಷ್ಟೆಲ್ಲ ಪ್ರಯತ್ನ ಪಟ್ಟ ಮೇಲೆ ಇದೊಂದು ಯಾಕೆ ಪ್ರಯತ್ನ ಪಡಬಾರ್ದು ಅಂತ ಇಲ್ಲಿ ಬಂದೆ. ತ್ರೀ ಮಂತ್ಸ್ ಬ್ಯಾಕ್ ಇಲ್ಲಿ ಬಂದೆ. ಫಸ್ಟ್ ಮಂತಲ್ಲೇ ನನಗೆ ಇಂಪ್ರೂವ್ಮೆಂಟ್ ಕಾಣಿಸ್ತು. ಇವಾಗ ಥರ್ಡ್ ಮಂತ್ ನಾನು ಮೂರು ತಿಂಗಳು ಕಂಟಿನ್ಯೂಸ್ ಆಗಿ ಬರ್ತೀನಿ ಅಂತ ಅವತ್ತೇ ಡೇ ಒನ್ನೇ ನಾನು ಹರಕೆ ಮಾಡಿಕೊಂಡೆ ತಾಯಿ ಹತ್ರ. ಅದರ ವ್ಯತ್ಯಾಸ ನಾನು ಇವತ್ತು ಕಾಣ್ತಾ ಇದ್ದೀನಿ.
ತೀರ್ಥ ಸ್ನಾನ ಬಂದು ಅಮಾವಾಸ್ಯೆ ಮತ್ತು ಪೌರ್ಣಿಮೆಲಿ ಆಗುವಂಥದ್ದು ವಿಶೇಷ. ಅಮಾವಾಸ್ಯೆ ಹುಣ್ಣಿಮೆಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ ನೀರು ಅರ್ಶಿಣನ ಕುಟ್ಬಿಟ್ಟು ದೇವ್ರಿಗೆ ಅಭಿಷೇಕ ಮಾಡೋದ್ರಿಂದ ಯಾವುದೇ ದೋಷಗಳಿದ್ರೂ ಕೂಡ ಪರಿಹಾರ ಆಗ್ತತೆ. ಆರೋಗ್ಯದಲ್ಲಿ ಬಾಧೆ ಮತ್ತು ಮದುವೆ ಆಗ್ತಿಲ್ಲ, ಮಕ್ಕಳಿಲ್ಲ ಅನ್ನುವಂಥವ್ರಿಗೆ ತೀರ್ಥ ಸ್ನಾನದಿಂದ ಸಾಕಷ್ಟು ಅನುಕೂಲ ಆಗಿರುವಂಥದ್ದು ಸಾಕಷ್ಟು ಭಕ್ತಾದಿಗಳು ಈ ವಿಡಿಯೋದಲ್ಲಿ ಮಾತಾಡಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ನಂಬಿಕೆ, ಭಕ್ತಿ, ವಿಶ್ವಾಸ ಇಟ್ಟು ಯಾರು ಕ್ಷೇತ್ರಕ್ಕೆ ಬರ್ತಾರೋ ಅವರು ಖಂಡಿತ ತಾಯಿ ವಿಜಯಕಾಳಿ ಆಶೀರ್ವಾದ ಸಂಪೂರ್ಣವಾಗಿ ಸಿಗುತ್ತೆ.